ಹಲಸಿನ ಬೀಜದ ಉಪಯೋಗಗಳು: ಇದು ಬಿಳಿ ರಕ್ತ ಕಣಗಳನ್ನು ಹೆಚ್ಚು ಮಾಡುವುದು. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಇದೆ. ಹಾಗಾಗಿ ನಿಮ್ಮ ಜೀರ್ಣಾಂಗಗಳ ವ್ಯವಸ್ಥೆಯನ್ನು ಬಲಗೊಳಿಸುವುದು. ಇದರಲ್ಲಿ ವಿಟಮಿನ್ ಎ ಜಾಸ್ತಿ ಇದೆ, ಹಾಗಾಗಿ ಕಣ್ಣಿನ ದೃಷ್ಟಿ ಉತ್ತಮ. ಬಿ ಕಾಂಪ್ಲೆಕ್ಸ್ ಸಹ ಇದೆ. ಇದರಲ್ಲಿ ಕಬ್ಬಿಣಾಂಶವನ್ನು ಕೊರತೆ ಮಾಡುತ್ತದೆ. ಕೂದಲಿನ ಬೆಳವಣಿಗೆ ಚೆನ್ನಾಗಿ ಆಗುವುದು. ಹಲಸಿನ ಬೀಜದಿಂದ ಜೀರ್ಣಶಕ್ತಿ ಹೆಚ್ಚಾಗುವುದು. ಸಕ್ಕರೆ ಅಂಶವನ್ನು ಕಡಿಮೆ ಮಾಡುವುದು. ಇದರಲ್ಲಿ ನಾರಿನಾಂಶ ಜಾಸ್ತಿ, ಮಲಬದ್ಧತೆ ಪ್ರಾಬ್ಲಮ್ ಕಡಿಮೆಯಾಗುವುದು. ಇದರಿಂದ ತೂಕ ಕಡಿಮೆಯಾಗುವುದು. 15-20 ದಿನ ಹಲಸಿನ ಬೀಜ ಉಪಯೋಗಿಸುವುದರಿಂದ ಚರ್ಮದ ಸುಕ್ಕು ನಿವಾರಣೆ. ಇದರಿಂದ ರಕ್ತನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆ ತಡೆಗಟ್ಟುವುದು. ರಕ್ತ ಸಂಚಾರ ಸುಗಮವಾಗಿ ಹಾರ್ಟ್ ಅಟ್ಯಾಕ್ ಸಮಸ್ಯೆಗಳು ದೂರವಾಗುವು. ಇದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇದೆ, ಹಾಗಾಗಿ ಮಾಂಸಖಂಡಗಳು ಬಲಗೊಳ್ಳುವವು. ಇದನ್ನು ಬೇಯಿಸಿ ಪಲ್ಯ ಮಾಡ್ಕೋಬೋದು, ಚಟ್ನಿ ಪುಡಿ ಮಾಡ್ಕೋಬೋದು, ಸಾರು, ಸಾಂಬಾರು, ಉಸುಳಿ, ಹಲಸಿನ ಬೀಜದ ದೋಸೆ, ಹಾಗೆ ಹಲಸಿನ ಬೀಜದ ಕಾಫಿ ಮಾಡ್ಕೋಬೋದು, ಇದರಿಂದ ಚಿಪ್ಸ್ ಮಾಡ್ಕೋಬೋದು. ಹಯಗ್ರೀವ, ಹಪ್ಪಳ, ಮಿಲ್ಕ್ ಶೇಕ್, ಹೋಳಿಗೆ, ನಾನಾ ಥರದ ಖಾದ್ಯಗಳನ್ನು ಹಲಸಿನ ಬೀಜದಿಂದ ತಯಾರಿಸಬಹುದು. ಆದ್ದರಿಂದ ಹಲಸಿನ ಬೀಜವನ್ನು ದಿನನಿತ್ಯದ ಅಡುಗೆಗಳಲ್ಲಿ ಉಪಯೋಗಿಸಿ.